ನಿಮಗೆ ಶಿಕ್ಷಕರಾಗಲು ಆಸಕ್ತಿ ಇದೆಯಾ? ನೀವು ಶಿಕ್ಷಕರಾಗುವ ಶೈಕ್ಷಣಿಕ ಅರ್ಹತೆ ಹೊಂದಿದ್ದೀರಾ? ಹಾಗಾದ್ರೆ ಮುಧೋಳ ತಾಲೂಕಿನ ಕಸಬಾ ಜಂಬಗಿಯಲ್ಲಿರುವ ಪ್ರತಿಷ್ಠಿತ ಸಾಯಿ ಚೇತನ ಶಾಲೆಯಲ್ಲಿ ವಿವಿಧ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ನೀವು ಭಾಗವಹಿಸಬಹುದು. ಮದರ್ ಟೀಚರ್ಸ್ಗೆ ಒಟ್ಟು 3 ಹುದ್ದೆಗಳಿವೆ. ಈ ಹುದ್ದೆಗೆ ಎನ್ಟಿಸಿ ಅಥವಾ ಯಾವುದೇ ಪದವಿ, ಒಂದು ಸಾಮಾನ್ಯ ಜ್ಞಾನ ಶಿಕ್ಷಕರ ಹುದ್ದೆಗೆ ಯಾವುದೇ ಪದವಿ, ಒಂದು ದೈಹಿಕ ಶಿಕ್ಷಕರ ಹುದ್ದೆಗೆ ಬಿಪಿಎಡ್, ಒಂದು ಆಯಾ ಕೆಲಸವಿದ್ದು 10ನೇ ತರಗತಿ ಪೂರೈಸಿರಬೇಕು. ಪ್ರಾಂಶುಪಾಲರ ಹುದ್ದೆಗೆ ಬಿಎಸ್ಸಿ, ಎಂಎಸ್ಸಿ ಅಥವಾ ಡಿಎಡ್, ಬಿಎಡ್ ಅರ್ಹತೆ ಹೊಂದಿರಬೇಕು. ಇಂಗ್ಲಿಷ್ 2, ಹಿಂದಿ 2 ಶಿಕ್ಷಕರ ಹುದ್ದೆಗಳಿದ್ದು ಬಿಎ, ಎಂಎ ಅಥವಾ ಡಿಎಡ್, ಬಿಎಡ್ ಪೂರೈಸಿರಬೇಕು. ಕನ್ನಡ ಶಿಕ್ಷಕರ ಒಂದು ಹುದ್ದೆ ಖಾಲಿ ಇದ್ದು ಅದಕ್ಕೂ ಬಿಎ, ಎಂಎ ಅಥವಾ ಡಿಎಡ್, ಬಿಎಡ್ ಆಗಿರಬೇಕು. ಇನ್ನು ಗಣಿತ ಮತ್ತು ಇವಿಎಸ್ ಶಿಕ್ಷಕರ ಒಂದೊಂದು ಹುದ್ದೆಗಳಿವೆ. ಬಿಎಸ್ಸಿ, ಎಂಎಸ್ಸಿ ಅಥವಾ ಡಿಎಡ್, ಬಿಎಡ್ ಶೈಕ್ಷಣಿಕ ಅರ್ಹತೆ ಇರಬೇಕು. ಒಂದು ಡ್ರೈವರ್ ಪೋಸ್ಟ್ ಇದ್ದು 10ನೇ ತರಗತಿ ಪಾಸಾಗಿರಬೇಕು. ಜೊತೆಗೆ ಅಗತ್ಯ ಲೈಸೆನ್ಸ್ ಇರಬೇಕು. ಮಾರ್ಚ್ 11ರಿಂದಲೇ ಸಂದರ್ಶನ ಆರಂಭವಾಗಿದೆ. ಮಾರ್ಚ್ 15ರವರೆಗೆ ಬೆಳಗ್ಗೆ 10ರಿಂದ 3 ಗಂಟೆ ತನಕ ನಡೆಯಲಿದೆ. ಸಂದರ್ಶನ ಸ್ಥಳ Sai Chetana primary school, Lakshminagar, canal road ಹತ್ತಿರ, ಕಸಬಾ ಜಂಬಗಿ. ಮೊಬೈಲ್ ಸಂಖ್ಯೆ 9738868503, 9731676050, 7349356080.